Prajwal ರೇವಣ್ಣನ ಮೇಲೆ ಲೈಂಗಿಕ ದೌರ್ಜನ್ಯ ಆರೋಪ ನಾಳೆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ತೀರ್ಪು ಪ್ರಕಟ ಆಗುವಂತಹ ಸಾಧ್ಯತೆ ಇದೆ. ಕೆಆರ್ ನಗರದಲ್ಲಿ ದಾಖಲಾಗಿದ್ದಂತಹ ದೂರಿನ ಬಗ್ಗೆ ತೀರ್ಪು ಬರುವಂತಹ ಸಾಧ್ಯತೆ ಇಲ್ಲಿದೆ. ಕಳೆದ 14 ತಿಂಗಳಿಂದ ಪರಪ್ಪನ ಅಗ್ರಹಾರದಲ್ಲಿದ್ದಾನೆ ಈ ಆರೋಪಿ. ಯಾರು? ಪ್ರಜ್ವಲ್ ರೇವಣ್ಣ. 14 ತಿಂಗಳಿಂದ ಇವನು ಪರಪ್ಪನ ಅಗ್ರಹಾರದ ವನವಾಸದಲ್ಲಿ ಇವನಿದ್ದಾನೆ. ನಾಳೆ ಸಂಜೆ ಒಳಗಡೆ ಆದೇಶವನ್ನು ನ್ಯಾಯಾಲಯ ಪ್ರಕಟ ಮಾಡಲಿದೆ. ಒಂದು ಕಡೆ ಇವನೇನೋ ಬಿಡುಗಡೆ ಆಗಿಬಿಡ್ತಾನೆ, ಯಾರು ಪ್ರಜ್ವಲ್ ರೇವಣ್ಣ ಬಿಡುಗಡೆ ಆಗಿಬಿಡ್ತಾನೆ ಅಂತ ಹೇಳಿ ಆ ಹಾಸನ ಭಾಗದಲ್ಲಿ ಕೆಲವರು ಪಟಾಕಿ ರೆಡಿ ಮಾಡ್ಕೊಂಡಿರಬಹುದು. ಆದರೆ ನ್ಯಾಯಾಲಯ ಏನು ಹೇಳುತ್ತೆ ಯಾರಿಗೂ ಗೊತ್ತಿಲ್ಲ. ಮನೆ ಕೆಲಸ ಮಾಡ್ತಾ ಇದ್ದಂತಹ ಹೆಂಗಸಿನ ಮೇಲೆ ಲೈಂಗಿಕ ಕಿರುಕುಳ ಕೊಟ್ಟಿರ್ತಕ್ಕಂಥ ಆರೋಪ ಇದೆ. ಇಲ್ಲಿ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಆರೋಪಿಗಳ ಬಂಧನ ಮಾಡಿತ್ತು SIT. ದೋಷಿ ಆದರೆ ಸಂಕಷ್ಟ ಇರುತ್ತೆ ಇವನಿಗೆ. ದೋಷಿ ಅಂತ ತೀರ್ಪು ಬಂದುಬಿಟ್ರೆ ಪ್ರಜ್ವಲ್ಗೆ ಸಂಕಷ್ಟ ತಪ್ಪಿದ್ದಲ್ಲ. ದೋಷಿ ಆದರೆ ಶಿಕ್ಷೆ ಆಗುತ್ತೆ, ಕೋರ್ಟ್ ಹೇಳುತ್ತೆ ಅದನ್ನು. ಶಿಕ್ಷೆ ಆದರೆ ಒಂದು ವೇಳೆ ಪ್ರೂವ್ ಆಗೋಯ್ತು ಅಂತ ಅಂದ್ಕೊಳ್ಳಿ, ದೋಷಿ ಅಂತ ಆಗಿ ಹೋದರೆ 10 ವರ್ಷ ಜೈಲಾಗುವಂಥ ಪ್ರಕರಣ ಇದು. 10 ವರ್ಷಗಳ ಕಾಲ ಕಂಬಿ ಎಣಿಸ್ಬೇಕಾಗತ್ತೆ ಪ್ರಜ್ವಲ್ ರೇವಣ್ಣ. ಗರಿಷ್ಠ ಜೀವಾವಧಿ ಶಿಕ್ಷೆ ಆದರೂ ಆಶ್ಚರ್ಯ ಇಲ್ಲ. ಆಯ್ತಪ್ಪ, ನಿರ್ದೋಷಿ ಆದರೆ ಮುಂದೇನು? ನಿರ್ದೋಷಿ ಅಂತ ತೀರ್ಪು ಬಂದುಬಿಟ್ರೆ ಪ್ರಜ್ವಲ್ಗೆ ಒಳ್ಳೆ ರಿಲೀಫ್ ಸಿಗುತ್ತೆ. ಬಿಗ್ ರಿಲೀಫ್ ಸಿಕ್ಕಿದ್ರೂ ಕೂಡ ಬಿಡುಗಡೆಯ ಭಾಗ್ಯ ಸಿಗಲ್ಲ. ಆ ಪ್ರಕರಣದಿಂದ ರಿಲೀಫ್ ಸಿಗುತ್ತೆ, ಜೈಲಿಂದ ಬಿಡುಗಡೆ ಆಗಲ್ಲ ಪ್ರಜ್ವಲ್ ರೇವಣ್ಣ ಅಂತ. ಹೊಳೆ ನರಸೀಪುರ ಕೇಸಲ್ಲಿ ಜಾಮೀನು ಅರ್ಜಿ ವಜಾ ಆಗ್ಬಿಟ್ಟಿದೆ. ನಾಳೆ ಪ್ರಜ್ವಲ್ ಪರ ಆದೇಶ ಬಂದರೂ ಕೂಡ ಪರಪ್ಪನ ಅಗ್ರಹಾರನೇ ಗತಿಯಾಗುತ್ತೆ. ಕೇಸ್ ಸಂಬಂಧ ಜಡ್ಜನ್ನೇ ಚೇಂಜ್ ಮಾಡಿಬಿಡಿ ಅಂತ ಮನವಿ ಮಾಡಿದ್ದು ಪ್ರಜ್ವಲ್ ರೇವಣ್ಣ. ಈ ಜಡ್ಜೇ ಸರಿ ಇಲ್ಲ, ಇವ್ರನ್ನೇ ಚೇಂಜ್ ಮಾಡಿಬಿಡಿ ಅಂತ. ಮಹಿಳಾ ಜಡ್ಜ್ ನೇಮಕಕ್ಕೆ ಹೈಕೋರ್ಟ್ಗೆ ಅರ್ಜಿ ಹಾಕೊಂಡಿದ್ದು ಪ್ರಜ್ವಲ್. ಅರ್ಜಿಯನ್ನು ವಿಚಾರಣೆ ಮಾಡಿ ಹೈಕೋರ್ಟ್ ಇದನ್ನು ನೀನು ಡಿಸೈಡ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಅರ್ಜಿಯನ್ನೇ ವಜಾ ಮಾಡಿತ್ತು.